ಇಂದು ಕೂಡ ಇಡೀ ದಿನ ಸುದೀರ್ಘ ಕಲಾಪವನ್ನ ನಡೆಸಲಿದ್ದಾರೆ ಸ್ಪೀಕರ್. ತಡರಾತ್ರಿಯವರೆಗೂ ಸದನದಲ್ಲಿ ಚರ್ಚೆ ನಡೆಯುವಂತಹ ಸಾಧ್ಯತೆ ಇದೆ. ನಿನ್ನೆ ಬೆಳಗ್ಗೆ ಒಂಬತ್ತು ಐವತ್ತರಿಂದ ತಡರಾತ್ರಿ ಹನ್ನೊಂದು ಮೂವತ್ತರವರೆಗೂ ಕೂಡ ಕಲಾಪ ನಡೆದಿತ್ತು. ಸುದೀರ್ಘ ಹದಿಮೂರು ಪಾಯಿಂಟ್ ಮೂರು ಐದು ಗಂಟೆಗಳ ಕಾಲ ಸತತವಾಗಿ ಕಲಾಪ ನಡೆದಿತ್ತು ನಿನ್ನೆ. ಇನ್ನು ಸದನಕ್ಕೆ ಹಾಜರಾಗದೆ ದೂರ ಉಳಿದಿದ್ದಾರೆ ಕೆ ಎನ್ ರಾಜಣ್ಣ. ಕಲಾಪಕ್ಕೆ ಹಾಜರಾಗ್ತಾ ಇದ್ದಾರೆ ಮಾಜಿ ಸಚಿವ ಎಚ್ ಡಿ ರೇವಣ್ಣ. ಸೊ ಇಂದು ಕೂಡ ಇಡೀ ದಿನ ಸುದೀರ್ಘ ಕಲಾಪವನ್ನ ನಡೆಸಲಿದ್ದಾರೆ ಸ್ಪೀಕರ್. ತಡರಾತ್ರಿಯವರೆಗೂ ಸದನದಲ್ಲಿ ಚರ್ಚೆ ನಡೆಯುವಂತಹ ಸಾಧ್ಯತೆ ಇದೆ. ಇನ್ನು ನಿನ್ನೆ ಬೆಳಗ್ಗೆ ಒಂಬತ್ತು ಐವತ್ತರಿಂದ ತಡರಾತ್ರಿ ಹನ್ನೊಂದು ಮೂವತ್ತರವರೆಗೂ ಕೂಡ ಕಲಾಪ ನಡೆದಿತ್ತು. ಸುದೀರ್ಘ ಹದಿಮೂರು ಪಾಯಿಂಟ್ ಮೂರು ಐದು ಗಂಟೆಗಳ ಕಾಲ ಸತತವಾಗಿ ಈ ಒಂದು ಕಲಾಪವನ್ನು ನಿನ್ನೆ ನಡೆಸಲಾಯಿತು. ಇನ್ನು ಕೆ ಎನ್ ರಾಜಣ್ಣ ಸಜ ಸದನಕ್ಕೆ ಹಾಜರಾಗದೆ ದೂರವೇ ಉಳಿದಿದ್ದಾರೆ. ಇನ್ನು ಮಾಜಿ ಸಚಿವ ಎಚ್ ಡಿ ರೇವಣ್ಣ ಕಲಾಪಕ್ಕೆ ಹಾಜರಾಗ್ತಾ ಇದ್ದಾರೆ. ಈ ಮಧ್ಯೆ ಸಚಿವ ಸಂಪುಟದಿಂದ ವಜಾಗೊಂಡ ನಂತರ ಸದನಕ್ಕೆ ಹಾಜರಾಗದೆ ದೂರವೇ ಉಳಿದಿದ್ದಾರೆ ಕೆ ಎನ್ ರಾಜಣ್ಣ. ಅಧಿವೇಶನದ ಆರಂಭದ ದಿನವೇ ಸಂಪುಟದಿಂದ ವಜಾಗೊಂಡಿದ್ರು ಕೆ ಎನ್ ರಾಜಣ್ಣ. ಹೀಗಾಗಿ ನಂತರ ತೀವ್ರ ಬೇಸರಗೊಂಡು ಅಧಿವೇಶನದ ಕಡೆ ತಲೆ ಕೂಡ ಹಾಕಿಯೂ ನೋಡದೆ ಅಂತರವನ್ನ ಕಾಯ್ದುಕೊಂಡಿದ್ದಾರೆ ಮಾಜಿ ಸಚಿವ.